Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮಂಗಳವಾರದ ದಿನ ಹದಿನೈದನೇ ತಾರೀಕು ನಮಗೆ ಪಂಚಮಿ ತಿಥಿ ಬಂದಿದೆ. ಮಂಗಳವಾರ ಅನ್ನೋದು ತುಂಬ ಶಕ್ತಿ ಹೊಂದಿರುತ್ತೆ. ಅಮ್ಮನವರಿಗೆ ಪೂಜಿಸುವಂಥ ದಿನಗಳಲ್ಲಿ ಇದು ಕೂಡ ಒಂದು ಮಂಗಳವಾರದ ದಿನ. ಅದಕ್ಕೋಸ್ಕರ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ವಾರಾಹಿ ದೇವಿಯನ್ನು ನೀವು ಯಾವ ಜಾಗದಲ್ಲೇ ಇರಿ, ಅಕ್ಕ ನಾವು ಸ್ನಾನ ಮಾಡಿಲ್ಲ, ಪೂಜೆ ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ಯಾವುದು ನಿಯಮ ಫಾಲೋ ಮಾಡೋದಕ್ಕಾಗಲಿಲ್ಲ, ಆದರೆ ಸಮಸ್ಯೆಗಳು ಬಂದುಬಿಟ್ಟಿದೆ, ಏನಕ್ಕ ಮಾಡಬೇಕು ಅಂತ ಕೂಡ ಎಷ್ಟೋ ಜನ ಹೇಳ್ತಾರೆ. ನೋಡಿ, ಸುಮಾರು ವಿಡಿಯೋಗಳಲ್ಲಿ ನಾನು ಅಮ್ಮನವರ ಮಂತ್ರಗಳನ್ನು ಶೇರ್ ಮಾಡಿದ್ದೆ. ಅವುಗಳನ್ನು ಹೇಳ್ಕೊಂಡ್ರೆ ಸಾಕು, ಇಲ್ಲ ನಿಮ್ಗೆ ಯಾವುದು ಬಂದಿಲ್ಲ ಅಂದರೆ ಸಾಕು, ಅಮ್ಮ ಅಂತ ಕರೆದ್ರೆ ನಿಮ್ಮ ಸಮಸ್ಯೆಗಳನ್ನು ಹೋಗ್ಲಾಡ್ಸೋದಕ್ಕೆ ಆ ತಾಯಿ ಬಂದು ನಿಂತ್ಕೊತಾಳೆ. ಸ್ನೇಹಿತರೆ, ಎಷ್ಟೋ ಜನಕ್ಕೆ ಆರೋಗ್ಯ ಸಮಸ್ಯೆ, ನಮಗೆ ಈಗ ಮೆಡಿಕಲ್ ಪ್ರಾಬ್ಲಮ್ ಬಂದುಬಿಟ್ಟಿದೆ, ಎಲ್ಲರೂ ಕೈ ಎತ್ಬಿಟ್ಟಿದ್ದಾರೆ, ನಮಗೆ ಗೊತ್ತಾಗ್ತಾ ಇಲ್ಲ ಏನು ಮಾಡಬೇಕು ಅಂತ. ನಾವು ನಂಬಿಕೆಯಿಂದ ತಾಯಿಯನ್ನು ಕೇಳ್ಕೊಂಡು ನೋಡಿ, ನಿಮಗೆ ಯಾವುದೋ ಒಂದು ದಾರಿಯನ್ನು ತೋರಿಸೇ ತೋರಿಸ್ತಾಳೆ. ಯಾರೋ ಒಬ್ಬರು ಸಮಸ್ಯೆಯನ್ನು ಕೊಡ್ತಾ ಇದ್ದಾರೆ, ಕಣ್ಣೀರಾಗ್ತಾ ಇದ್ದೀವಿ, ದುಡ್ಡು ಕಾಸಿನ ವಿಚಾರದಲ್ಲಾಗಿರಬಹುದು, ಮನೆ ಮಠ ವಿಚಾರದಲ್ಲಾಗಿರಬಹುದು, ತುಂಬಾ ಸಮಸ್ಯೆಗಳು, ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ. ಆ ಊರುಗಳು ತಪ್ಪದೆ ಪಂಚಮಿಗಳನ್ನು ಮಾಡಿ ಸ್ನೇಹಿತರೆ. ಪಂಚಮಿ ಪೂಜೆಗಳನ್ನು ಅಂದರೆ ಪಂಚಮಿ ತಿಥಿ ಅನ್ನೋದು ತಾಯಿಗೆ ತುಂಬ ಪ್ರೀತಿಕರವಾದ ಹಾಗೂ ಶಕ್ತಿದಾಯಕವಾದ ದಿನ. ಈ ದಿನಗಳನ್ನು ಸಂಕಲ್ಪ ಮಾಡಿಕೊಂಡು ತಾಯಿ ನಾನು ತೋಚಿದ ರೀತಿಯಲ್ಲಿ ತುಂಬಾ ಭಕ್ತಿ ಶ್ರದ್ಧೆಯಿಂದ ಮಾಡ್ಕೊಳ್ತೀನಿ ತಾಯಿ ಅಂತ ಕೇಳಿಕೊಂಡು ನೀವು ಒಂದು ದೀಪ ಹಚ್ಚಿ ಕೈ ಎತ್ತು ಮುಗಿದು ಕೇಳಿಕೊಂಡ್ರೂ ಸಾಕು, ಆ ತಾಯಿ ನಮಗೆ ಎಲ್ಲ ರೀತಿಯಲ್ಲೂ ಕೂಡ ಸಮಸ್ಯೆಗಳನ್ನು ದೂರ ಮಾಡ್ತಾಳೆ. ಸ್ನೇಹಿತರೆ, ನಂಬಿಕೆ ತುಂಬ ಮುಖ್ಯವಾಗಿರುತ್ತೆ. ಯಾಕಂದರೆ ತಾಯಿಯ ಫೋಟೋ ವಿಗ್ರಹ ಇಲ್ಲ, ಎಷ್ಟೋ ಜನಕ್ಕೆ ಎಷ್ಟು ಮಿರಾಕಲ್ಸ್ ನಡೆದಿದೆ ಅಂದರೆ, ಅಕ್ಕ ನಮಗೆ ನಿಜವಾಗ್ಲೂ ಎಲ್ಲ ದೇವರು ಕೈ ಬಿಟ್ಬಿಟ್ಟಿದ್ದಾರೆ ಅಂದ್ಕೊಂಡ್ವಕ್ಕ, ನಮಗೆ ಆ ಸಮಯಕ್ಕೆ ಈ ಮಂತ್ರಗಳು ಹಾಗೂ ತಾಯಿಯ ನಾಮಗಳನ್ನು ನಾವು ಹೇಳಿಕೊಂಡು ನಮಗೆ ತುಂಬ ಒಳ್ಳೆಯದಾಗಿದೆ ಅಂತ ನಾವು ನಂಬಿಕೆಯಿಂದ ಮಾಡಿಕೊಂಡ್ರೆ ದೇವರು ಯಾವಾಗಲೂ ಅಷ್ಟೇ ಯಾವುದೋ ಒಂದು ರೂಪದಲ್ಲಿ ಸಹಾಯ ಅಂತೂ ಮಾಡೇ ಮಾಡ್ತಾನೆ ಸ್ನೇಹಿತರೆ. ಇದನ್ನು ನಾವು ಯಾವ ಥರ ಫಾಲೋ ಮಾಡಬೇಕು, ತುಂಬ ಜನಕ್ಕೆ ಈ ದಿನ ತಿಳಿಸ್ಕೊಡುವಂಥದ್ದನ್ನು ಆರಾಮಾಗಿ ಮಾಡ್ಕೊಳ್ಬಹುದು. ಇದ್ದಕ್ಕಿದ್ದಂಗೆ ಆರೋಗ್ಯದಲ್ಲೂ ಕೂಡ ಏರ್ಪೇರಾಗಿದ್ದರೆ ಅಥವಾ ಬಹಳ ದೃಢವಾಗಿ ಯಾವುದೋ ಒಂದನ್ನು ಅಂದ್ಕೊಂಡಿರ್ತೀರ ನೋಡಿ, ಅದು ಆಗಲೇಬೇಕು ಅಂದಾಗ ಒಂದಷ್ಟು ದಿನಗಳು ಇದನ್ನು ಫಾಲೋ ಮಾಡಿ. ಅಂದರೆ ನಾವು ನೀರು ಅನ್ನೋದು ಪಂಚಭೂತಗಳಲ್ಲಿ ಒಂದು. ಆ ನೀರನ್ನು ತಗೊಂಡು ಒಂದು ಗ್ಲಾಸಲ್ಲಿ, ಗಾಜಿನ ಲೋಟದಲ್ಲಿ ನೀರನ್ನು ತಗೊಂಡು, ಶುದ್ಧವಾದ ನೀರನ್ನು ತಗೊಂಡು ಕುಡಿಬೇಕು. ನಾವು ಕುಡಿಯುವಾಗ ಈ ಒಂದು ಮಂತ್ರವನ್ನು ತಿಳಿಸ್ತೀನಿ. ಹಾಗೂ ಸಾಧ್ಯವಾದರೆ ನೀವು ಈ ಕುಬೇರ ಮುದ್ರೆಯನ್ನು ಹಾಕ್ಕೊಳ್ಳಿ. ಕುಬೇರ ಮುದ್ರೆ ಅನ್ನೋದು ದುಡ್ಡನ್ನು ಆಕರ್ಷಿಸುತ್ತೆ, ದುಡ್ಡು ನಮ್ಮ ಕಡೆ ಬರುತ್ತೆ. ನಾಲ್ಕು ಕಡೆಯಿಂದ ನಮಗೆ ದನದ ರೇಖೆಗಳು ಅಂತ ಕ್ಲೋಸ್ ಆಗಿಬಿಟ್ಟಿದ್ರೆ ಏನೇ ಪ್ರಯತ್ನ ಪಟ್ಟರೂ ಕೂಡ ನಾಲ್ಕು ಗೋಡೆಗಳು ಮುಚ್ಚೋಗಿದೆ ಅಂತ ಅಂದಾಗ ಒಂದು ಸಣ್ಣದಾಗಿ ಬೆಳಕು ಅನ್ನೋದು ಯಾವುದೋ ಒಂದು ಕಡೆಯಿಂದ ನಮಗೊಂದು ಮೂಲೆಯಿಂದ ಬೆಳಕು ಅನ್ನೋದು ಚೆಲ್ಲುತ್ತೆ. ಅದರ ಒಂದು ಪ್ರಭಾವ ಇದು ಅಂತ ಹೇಳಬಹುದು. ಅದಕ್ಕೆ.
ನೀವು ಈ ಥರ ಮಾಡ್ಕೊಳ್ಳಿ ಸ್ನೇಹಿತರೆ. ರಾತ್ರಿ ಮಲಗುವಾಗ ಅಮ್ಮನನ್ನು ನೀವು ಈ ರೀತಿ ಈ ಒಂದು ನಾಮದಿಂದ ಹೇಳಿದ್ರೆ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಎಲ್ಲ ಕೆಲಸ ಆದಮೇಲೆ ನೀವು ಇದನ್ನು ಮಾಡ್ಕೊಳ್ಬಹುದು. ಸಮಯ ಸಿಕ್ಕಾಗೆಲ್ಲ ಕುಬೇರ ಮುದ್ರೆಯನ್ನು ಹಾಕ್ಕೊಳ್ಬಹುದು. ಕುಬೇರ ಮುದ್ರೆ ನಮ್ಮ ಸಮಸ್ಯೆಗಳನ್ನು ಹೋಗ್ಲಾಡಿಸುತ್ತೆ, ದುಡ್ಡು ಕಾಸು ಐಶ್ವರ್ಯ ಅಂತಸ್ತು ಅನ್ನೋದು ತಂದು ಕೊಡುತ್ತೆ. ಏಕೆಂದರೆ ನಾವು ಎಲ್ಲ ರೀತಿಯಲ್ಲೂ ಕೂಡ ಕೆಲಸ ಕಾರ್ಯಗಳನ್ನು ಮಾಡ್ತಾಯಿದ್ದೀವಿ. ಮೊದಲು ಗಮನದಲ್ಲಿಟ್ಕೊಳ್ಳಿ, ನಾವು ಯಾವಾಗಲೂ ಅಷ್ಟೇ ಸ್ನೇಹಿತರೆ, ಒಂದು ಹತ್ತು ಸಾವಿರಕ್ಕೆ ದುಡಿತಾ ಇದ್ದೀವಿ ಅಥವಾ ಒಂದು ಇಪ್ಪತ್ತು ಸಾವಿರ ದುಡಿತಾ ಇದ್ದೀವಿ ಅಂತ ಹೇಳಿದ್ರೆ, ಕೆಲಸಕ್ಕೆ ಹೋಗ್ತಾ ಇದ್ದೀವಿ ಅಂದರೆ ಆ ಸಮಯ ಅನ್ನೋದು, ಆ ಶಿಸ್ತು ಅನ್ನೋದು, ಆ ನಿಯಮ ಅನ್ನೋದು ಫಾಲೋ ಮಾಡಲೇಬೇಕು. ನಾವು ಹೋಗಲೇಬೇಕು ಆ ಸಮಯಕ್ಕೆ. ಅಲ್ಲೇ ನಾವು ಕೆಲಸ ಮಾಡ್ತಾ ಇರ್ತೀವಲ್ವ, ಕೆಲಸವನ್ನೇ ದೇವರು ಅಂದ್ಕೊಳ್ಳಿ. ನಾವು ಯಾವಾಗಲೂ ಅಷ್ಟೇ ಕೆಲಸ ಮಾಡುತ್ತಾ ದೇವರನ್ನು ನೀವು ನೆನೆಸ್ಕೊಳ್ಳಿ ಸ್ನೇಹಿತರೆ. ಸಮಯ ಇದೆ, ಸಮಯವನ್ನು ನೀವು ಮಾಡಿಕೊಂಡು ಬೇಕಾದರೆ ಬೆಳಗ್ಗೆ ಹಾಗೂ ಸಂಜೆ ಸಂಧ್ಯಾಕಾಲದಲ್ಲಿ ದೇವರಿಗೆ ಒಂದು ಐದು ನಿಮಿಷ ನೀವು ದೀಪ ಹಚ್ಚಿ ಕೂತ್ಕೊಂಡು ಮಾತಾಡ್ತಾ ನಿಮ್ಮ ಸಮಸ್ಯೆ ಅಥವಾ ನಿಮ್ಮ ಸಂತೋಷ ಏನೇ ಇರಬಹುದು ಹೇಳ್ಕೊಳ್ಬಹುದು. ಈ ಥರ ಮಾಡ್ಕೊಳ್ಬಹುದು. ನಾವು ಕೆಲಸಕ್ಕೆ ಹೋಗಲೇಬೇಕು. ತುಂಬ ಜನ ಅಕ್ಕ ನಾವು ಕೆಲಸ ಇಲ್ಲದೆ ಇದ್ದರೆ ವಿಧಿ ಇಲ್ಲಕ್ಕ, ಜೀವನ ನಡೆಯಲ್ಲ, ನಾವು ಯಾವ ಥರ ಅಕ್ಕ ಮಾಡ್ಕೊಳ್ಳೋದು? ಮಾಡ್ಕೊಳ್ಳಿ, ಮೊದಲು ಕೆಲಸವನ್ನು ನೋಡಿ ಸ್ನೇಹಿತರೆ. ದೇವರು ಕೂಡ ನಮ್ಮನ್ನು ಒಪ್ಪುತ್ತಾನೆ. ಯಾಕಂದರೆ ನಾವು ಕಷ್ಟಪಟ್ಟು ದುಡಿತಾ ಇದ್ದರೆ ದೇವರು ನಮಗೆ ಯಾವುದೋ ಒಂದು ರೂಪದಲ್ಲಿ ಮಾರ್ಗವನ್ನು ಸೂಚಿಸುವಂಥ ಎಲ್ಲ ರೀತಿಯ ಲಕ್ಷಣಗಳು ಕೂಡ ನಮಗೂ ಗೊತ್ತಾಗ್ಬಿಡುತ್ತೆ. ಈ ಥರ ಒಂದು ಇಂಟು ಬರೋದು ಗೊತ್ತಾಗುತ್ತೆ. ಅದಕ್ಕೆ ಇದು ಶಕ್ತಿದಾಯಕವಾದ ಒಂದು ತಿಥಿ ವಾರ ಆಗಿರೋದ್ರಿಂದ ಈ ದಿನ ನೀವು ಒಂದು ಗಾಜಿನ ಲೋಟದಲ್ಲಿ ನೀರನ್ನು ತಗೊಳ್ಳಿ. ಶುದ್ಧವಾಗಿರುವಂಥ ನೀರನ್ನು ಕುಡಿಯೋದಕ್ಕೆ ತಗೊಂಡು ನೋಡಿ, ಮುದ್ರೆ ಈ ಥರ ಅಂದರೆ ಕುಬೇರ ಮುದ್ರೆ. ಇದನ್ನು ನಾವು ಇದೇ ಸಮಯಕ್ಕೆ ಹಾಕಬೇಕು ಅಂತ ಏನೂ ಇಲ್ಲ. ನೀವು ಯಾವ ಸಮಯದಲ್ಲಾದರೂ ಎಷ್ಟು ಬಾರಿ ಆದರೂ ಹಾಕ್ಕೊಳ್ತಾ ಇರಬಹುದು. ಈ ಥರ ಹಾಕಿದಾಗ ದುಡ್ಡು ಬರ್ತಾ ಇರುತ್ತೆ ಸ್ನೇಹಿತರೆ. ಅಷ್ಟು ಪವರ್ಫುಲ್ ಇರುವಂಥ ಒಂದು ಮುದ್ರೆ ಅಂತ ಹೇಳ್ಬಹುದು. ಈ ಮುದ್ರೆಗೆ ಒಂದು ಸ್ಪೆಷಾಲಿಟಿ ಏನು ಅಂದರೆ, ನಾವು ಈಗ ಕುತ್ಕೊಂಡು ಮಾತಾಡ್ತಾ ಇರ್ತೀವಿ ಅಥವಾ ಕುತ್ಕೊಂಡಿರ್ತೀವಿ, ಟಿ ವಿ ನೋಡ್ತಾ ಇರ್ತೀವಿ, ಏನೋ ಒಂದು ಸುಮ್ಮನೆ ಕುತ್ಕೊಂಡಿದ್ರು ಕೂಡ ನೀವು ಈ ಮುದ್ರೆಯನ್ನು ಹಾಕ್ಕೊಳ್ತಾ ಇರಿ. ಎಲ್ಲವೂ ಕೂಡ ಒಂದೊಂದು ನಮಗೆ ಯಶಸ್ಸನ್ನು ತಂದುಕೊಡುತ್ತೆ, ನಮ್ಮ ಕೋರಿಕೆಗಳನ್ನು ನೆರವೇರಿಸುತ್ತೆ ಸ್ನೇಹಿತರೆ. ಇದು ಇದಕ್ಕೆ ಸಮಯ ಹಾಗೆ ದಿನ ಅನ್ನೋದು ಏನೂ ಇಲ್ಲ. ಎಷ್ಟು ಸಾರಿ ಆದರೂ ದಿನ ಪೂರ್ತಿಯಲ್ಲಿ ನೀವು ಹಾಕ್ಕೊಳ್ಬಹುದು. ಸಮಯ ಮಾಡ್ಕೊಂಡು ಹಾಕ್ಕೊಳ್ಳಿ, ಇದಕ್ಕಂತಲೇ ನೀವು ಸಮಯ ಅಂತ ಏನೂ ಇಲ್ಲ. ಅದರ ಜೊತೆ ನೋಡಿ, ಗ್ಲಾಸ್ ನೀರು ತಗೊಂಡಿರ್ತೀರ, ನೀರನ್ನು ತಗೊಂಡು ಸಂಕಲ್ಪ ಮಾಡಿಕೊಂಡು ನಿಮ್ಮ ಸಮಸ್ಯೆಗಳು, ನಿಮ್ಮ ಇಷ್ಟಾರ್ಥಗಳನ್ನು ಹೇಳಿಕೊಂಡು ಓಂ ಅಷ್ಟವಾರಾಹಿ ನಮಃ ತಾಯಿಯ ತುಂಬ ಶಕ್ತಿಶಾಲಿಯಾಗಿರುವಂಥ ಒಂದು ನಾಮ ಅಂತ ಹೇಳ್ಬಹುದು. ತಾಯಿಯನ್ನು ನಂಬಿಕೆಯಿಂದ ಕೇಳಿಕೊಂಡು, ತಾಯಿ ಈ ರೀತಿ ನಾವು ನಮಗೆ ತೋಚಿದ ರೀತಿ ಅದರಲ್ಲಿ ತಪ್ಪಿದೆಯೋ ಏನೋ ಗೊತ್ತಿಲ್ಲ, ನಮಗೆ ನಮ್ಮನ್ನು ಕ್ಷಮಿಸಿ, ನಮ್ಮ ಸಮಸ್ಯೆಗಳನ್ನು ಬಗೆಹರಿಸಿ ಒಳ್ಳೆ ದಾರಿಯಲ್ಲಿ ನಮ್ಮನ್ನು ನಡೆಸಮ್ಮ ಅಂತ ಕೇಳಿಕೊಂಡು ನಿಮ್ಮ ಇಷ್ಟಾರ್ಥಗಳನ್ನು ಅಥವಾ ನಿಮ್ಮ ಒಂದು ಕೋರಿಕೆಯನ್ನು ಕೇಳಿಕೊಂಡು ಅದನ್ನು ಇದನ್ನು ಹೇಳ್ಕೊಳ್ಳಿ. ಎಷ್ಟು ಸಾರಿ ಹೇಳ್ಕೊಳ್ಬೇಕಾ ಅಂತ ನೀವು ಕೇಳಬಹುದು. ಕಣ್ಣು ಮುಚ್ಕೊಂಡು ನೀವು ಒಂದೆರಡು ನಿಮಿಷ ಅಥವಾ ಮೂರು ನಿಮಿಷ ಇಲ್ಲಾಂದರೆ ಐದು ನಿಮಿಷ ಹೇಳ್ಕೊಳ್ಬಹುದು. ಸುಮಾರು ಜನಕ್ಕೆ ಈಗ ಕೌಂಟ್ಗೆ ತಗೊಳ್ಳೋಕೆ ಹೋಗ್ತೀವಿ ಅಂದರೆ ಆ ಕೌಂಟಲ್ಲೇ ನಮ್ಮ ಕಾನ್ಸಂಟ್ರೇಷನ್ ಹೋಗ್ಬಿಡುತ್ತೆ. ನಾವು ನಾಮವನ್ನು ಹೇಳ್ಕೊಳ್ಳೋದಿಲ್ಲ, ಭಕ್ತಿಯಿಂದ ಹೇಳ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಅದಕ್ಕೆ ಕಣ್ಣು ಮುಚ್ಕೊಂಡು ನಿಮಗೆ ಎಷ್ಟು ಸಮಯ ಆಗುತ್ತೋ ಅಷ್ಟು ಸಮಯ ಹೇಳಿಕೊಂಡು ಅದಾದ ಮೇಲೆ ನೀರನ್ನು ಕುಡೀರಿ. ಕುಡಿದ್ಬಿಟ್ಟು ನಿಮ್ಮ ಪಾಡಿಗೆ ನೀವು ಮಲ್ಕೊಳ್ಳಿ. ನೋಡಿ, ನಿಮ್ಗೆ ಯಾವುದೋ ಒಂದು ಒಳ್ಳೆ ರೀತಿಯಲ್ಲಿ ಆ ತಾಯಿ ಒಳ್ಳೆಯದನ್ನೇ ಮಾಡ್ತಾಳೆ. ಇಷ್ಟೇ ಸುಲಭ.